ಆ ಮುಖ ಕಮಲದ ಸುವರ್ಣ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ರೆಡಿ ಮುಂದೆ ಬರ್ತೀನಿ ಅಂತಂದ್ಲು, ಇನ್ನೂ ಬರ್ಲೇ ಇಲ್ವಲ್ಲ? ಏನು ಅಂತ ಗೊತ್ತಾಯ್ತಲ್ವಲ್ಲ?
ಅಬ್ಬಬ್ಬಾ, ನನಗೋಸ್ಕರ ಎಷ್ಟು ಪರಿತಪಿಸ್ತಾ ಇದ್ದೀರಾ ಅಂತ ನಾನ್ ಮನೇಲಿ ನಿಂತ್ಕೊಂಡು ನೋಡ್ತಾ ಇದ್ದೆ. ಅದಾಗೆ ನಮ್ಮ ಮದ್ವೆ ವಿಷಯ ಎಲ್ಲಿಗೆ ಬಂತು?
ಸುವರ್ಣ, ಹಾರಾಡುವ ಪಕ್ಷಿಗಿರುವ ಸ್ವತಂತ್ರ ನಮಗಿಲ್ಲ ಕಣೆ. ಅದು ನನಗೆ ತುಂಬಾ ನೋವಾಗ್ತಿದೆ ನೋಡು. ಈ ಮದುವೆಗೆ ನಮ್ ತಂದೆ ಮತ್ತೆ ನಮ್ಮ ಅಣ್ಣ ಯಾಕೆ ಒಪ್ತಾ ಇಲ್ಲ ಅಂತ ಗೊತ್ತಾಯ್ತಲ್ಲ ಕಣೆ.
ಹ್ಮ್ ಅವ್ರು ಯಾಕೆ ಒಪ್ತಾ ಇಲ್ಲ ಅಂತ ನಾನ್ ಹೇಳ್ತೀನಿ ಕೇಳಿ. ಒಂದ್ ವೇಳೆ ನಿಮ್ಗೆ ಏನಾದ್ರೂ ಮದ್ವೆ ಆಗ್ಬಿಟ್ರೆ ಈ ಹಣ, ಆಸ್ತಿ, ಅಂತಸ್ತು, ಅಧಿಕಾರ ಎಲ್ಲ ನಿಮ್ ಕೈವಶ ಆಗುತ್ತೆ ಅಂತ ಅವ್ರು ಈ ರೀತಿ ನಾಟಕ ಆಡ್ತಾ ಇದಾರೆ ಕಣ್ರಿ. ಅದು ಅಲ್ಲದೆ ನೀವು ನೀವ್ ಇಷ್ಟಪಟ್ಟಿರೋ ಹುಡುಗಿನ ಮದ್ವೆ ಆದ್ರೆ ಮುಂದೆ ನೀವಿಬ್ರು ಒಂದಾಗ್ಬಿಡ್ತೀರಂತ ಅವ್ರು ಈ ರೀತಿ ಆಟ ಆಡ್ತಾ ಇದ್ದಾರೆ ನೋಡಿ. ಈ ಮದ್ವೆನ ನಿಲ್ಸಿ ಅವ್ರಿಗೆ ಇಷ್ಟಪಟ್ಟಿರೋ ಹುಡುಗಿ ಜೊತೆ ನಿಮ್ಮನ್ನ ಏನಾದ್ರೂ ಮದ್ವೆ ಆದ್ರೆ ಇದೆಲ್ಲ ಅವ್ರ ಕೈವಶ ಆಗುತ್ತೆ ಅಂತ ಸಂಚು ಮಾಡ್ತಾ ಇದ್ದಾರೆ. ಈಗ್ಲಾದ್ರೂ ನಿಮ್ಗೆ ಅರ್ಥ ಆಯ್ತಾ?
ಸುವರ್ಣ, ಅವ್ರ ಗುಟ್ಟೇನಂತ ನಿನ್ ಬಾಯಲ್ಲಿ ತಿಳಿದೆ ಕಣೆ. ನೋಡು, ಆ ವಿಚಾರ ಹಂಗಿರ್ಲಿ. ಎಲ್ಲಿ ಆ ಜಗನ್ನಾಥ ಸುಳುವೇ ಇಲ್ವಲ್ಲ?
ನಮ್ಮಣ್ಣ ಆಫೀಸ್ಗೆ ಹೋಗಿದ್ದಾರೆ. ಹೇಗಿದ್ರು ನಾವಿಬ್ರು ರಿಜಿಸ್ಟರ್ ಮ್ಯಾರೇಜ್ ಆಗ್ತಿದೀವಲ್ಲ, ಅದಕ್ಕೆಲ್ಲ ಏರ್ಪಾಟ್ ಮಾಡಕ್ ಹೋಗಿದ್ದಾರೆ. ಬಂದ್ ಕೂಡ್ಲೆ ವಿಷಯ ಏನಂತ ತಿಳ್ಕೊಂಡು ಆಮೇಲೆ ಹೋಗಿರಂತೆ. ಯಾಕೆ ಅರ್ಜೆಂಟಾ? ಅಲ್ಲಿವರೆಗೂ ಬನ್ನಿ, ಕೂತ್ಕೊಳ್ಳಿ.
ನೋ, ಇಲ್ಲ, ನನ್ಗೊಂದ್ ಸ್ವಲ್ಪ ಕೆಲ್ಸ ಇದೆ, ನಾನ್ ನಾಳೆ ಬರ್ತೀನಿ. ಹಾ ಸುವರ್ಣ, ಬೈಲೆ.
ಯಾಕೆ?
ಸುವರ್ಣ, ಈ ನಿನ್ನ ತೊಂಡೆ ಹಣ್ಣಿನಂತಿರುವ ತುಟಿಯಿಂದ ಈ ಕೆನೆಗೊಂದು ಮುತ್ತು ಕೊಡೆ.
ಹ್ಮ್ ಅಬ್ಬಬ್ಬಾ, ಈಗೆಲ್ಲ ಕೇಳಿದ್ರೆ ನಂಗೆ ನಾಚಿಕೆ ಆಗುತ್ತೆಪ್ಪ.
ಸುವರ್ಣ, ಎಲ್ಲರೂ ನಿನ್ನಾಗೆ ನಾಚುತ್ತಾ ಕುಳಿತಿದ್ದಾರೆ ನೋಡು. ಇಷ್ಟು ವಿಶಾಲವಾದ ಜನ ಎಲ್ಲಿರ್ತೀರ?
ಹೌದಾ? ನಿಮ್ಮನ್ನ ಮಾತಲ್ಲಿ ಮೀರ್ಸೋದಕ್ಕಾಗತ್ತಾ ನಾನು? ಹ
Suvarna, I love you Suvarna. ಸಂಗೀತ.
ಆ ಬಿಕಾರಿ ಸುನಿಲ್ ಹೋದ್ನ ಸುವರ್ಣ?
ಹೌದು, ಈಗ ತಾನೇ ಹೋದ. ಪೀಡೆ ಯಾವಾಗ ತೊಲಕುತ್ತೆ ಅಂತ ಕಾಯ್ತಾ ಇದ್ದೆ. ಸದ್ಯ ಅವನ್ನ ಇಲ್ಲಿಂದ ಕಳ್ಸೋಷ್ಟ್ರಲ್ಲಿ ಸಾಕ್ ಸಾಕಾಯ್ತು.
ಹ್ಮ್ <laughs> ಇಷ್ಟಕ್ಕೆ ಹೇಗನ್ಬಿಟ್ರೆ ಮುಂದೆ ಅವನ್ ಮದುವೆ ಆಗಿ ಅವನ್ನ ಸಂಸಾರ ಮಾಡ್ಬೇಕಲ್ಲ, ಅವಾಗ ಏನ್ ಗತಿ?
ಆವಾಗ ಈ ನನ್ನ ನೊಂದಿರ ಮನೋದಕ್ಕೆ ತಣ್ಣೀರ್ ಎರಚೋಕೆ ಅಂತ ಮನಮೋಹಕ ಅಂದ್ರೆ ನೀವಿದಿರಲ್ಲ.
ಆಹಾ ಸುವರ್ಣ, ಅವಾಗೇನಾದ್ರೂ ನಾನ್ ನಿಮ್ ಮನೆಗೆ ಬಂದ್ರೆ?
ಹ್ಮ್ ಬಂದ್ರೆ ಅದಕ್ಕೆ ಏನ್ ಮಾಡ್ತೀನಿ ಅಂದ್ರೆ, ನನ್ನ ಗಂಡನಾಗ್ ಬರೋನ ನನ್ನ ಕೈ ವಶದಲ್ಲಿ ಇಟ್ಕೊಂಡು ನಾನ್ ಹೇಳ್ದಾಗೆ ಅವನ್ ಕೇಳ್ಬೇಕು, ಆ ರೀತಿ ನಾನ್ ಮಾಡ್ತೀನಿ. ಈಗಾಗ್ಲೇ ಅವ್ರ ಅಣ್ಣ ಮತ್ತೆ ಅತ್ತಿಗೆ ಮೇಲೆ ವಿಷದ ಬೀಜನ ಬಿತ್ತಿದ್ದೀನಿ. ಇನ್ನು ಮುಂದೆ ಅವ್ರ ಮೇಲೆ ಅಪವಾದನ ಹೊರಿಸಿದ್ರೆ ನಾವು ಖುಷಿಯಾಗಿರ್ಬೋದು. ಅಂದ್ರೆ ಅಣ್ಣ ತಂಗಿಯರ ವೇಷದಲ್ಲಿ.
ಸ್ವರ್ಣ, ನೀನ್ ಅನ್ಕೊಂಡಷ್ಟು ಸುಲಭವಾಗಿಲ್ಲ. ನಾನು ಅವ್ರಿಲ್ಲದಾಗ ನಿಮ್ಮ ಮನೆಗೆ ಬಂದ್ರೆ ಆ ನನ್ನ ಮೇಲೆ ಕೆಂಡ ಕಾರ್ತಿರೋ ಆ ಬಸವರಾಜ ಎಡೆ ತುಳಿದ ಸರ್ಪದಂತಿದ್ದಾನೆ. ನನ್ನನ್ನ ಸುಮ್ಮನೆ ಬಿಡ್ತಾನೇನು? ನೆವರ್, ಚಾನ್ಸೇ ಇಲ್ಲ. ಹಾ ಸುವರ್ಣ, ಹಾ ಗುಡ್, ವೆರಿ ಗುಡ್. ಇದೇ ಪ್ಲಾನನ್ನ ನಾನು ನಿನ್ಗೆ ಹೇಳೋಕೆ ಅಂತ ಬಂದ್ಮೇಲೆ ಅದನ್ನ ನೀನೇ ಹೇಳ್ಬಿಟ್ಟೆ. ಈ ರೀತಿ ವಿಷದ ಬೀಜನ ಬಿತ್ತಿದ್ರೆ ಆ ರಾಮಣ್ಣನ ಮನೆ ಚಿತ್ರ ಚಿತ್ರವಾಗಿ ಈ ಇತಿಹಾಸದಲ್ಲೇ ಇರಲ್ಲ.
ಜಗನ್ನಾಥ್, ಎಷ್ಟೇ ಆದ್ರೂ ನಿಮ್ಮ ಕೈ ಚಳಕದಲ್ಲಿ ಪಳಗಿದ ಹಕ್ಕಿ ಅಲ್ವಾ?
ಆ ಸುವರ್ಣ, ನಾಳೆನೆ ನಿನ್ನ ಸುನೀಲನ ಕೃತಕ ಮದುವೆ.
ನೋಡಿ, ನೀವಿರ್ಬೇಕಾದ್ರೆ ನಾನ್ ಯಾಕೆ ಯೋಚನೆ ಮಾಡ್ಲಿ? ನಿಮ್ಮಿಚ್ಛೆನೆ ನನ್ನ ಸರ್ವಿಚ್ಛೆ.
ಸುವರ್ಣ, ಅದೆಲ್ಲ ಇರ್ಲಿ. ಸುವರ್ಣ, ನನ್ಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಮುಗಿಸ್ಕೊಂಡು ಬರ್ತೀನಿ. ನೀ ನಡಿ ಸುವರ್ಣ, ನಡಿ.
ಆಗ್ಲಿ ಜಗನ್ನಾಥ್.
ಎಷ್ಟು ಸುಂದರವಾಗಿದೆ ಇವಳ ಮಾತಿನ ಮತಿದರ್ಥ.
ನನ್ನ ಮೇಲಿನ ಆಸೆ ಅದು ಮತ್ತೊಬ್ಬನ ಮಡದಿಯಾಗಿ. ಹೇ ಸ್ವರ್ಣ, ನಿನ್ ಮೇಲೆ ಏನಿದ್ರು ನಿನ್ನ ಜೊತೆ ಕಾಲಾಕೋದು ಬರೀ ಹಣಕ್ಕಾಗಿ ಮಾತ್ರ ಕಣೆ. ನಿನ್ನ ಹತ್ರ ಇರೋ ಹಣನೆಲ್ಲ ಹೀರ್ಕೊಂಡು ಹೆಣ ಮಾಡಿ ನೀನು ಬೀದಿ ಬೀದಿ ಬಸವೆಯಾಗಿ ಬೀದಿಲಿ ಸುತ್ತಬೇಕು. ಸ್ವರ್ಗ ಲೋಕದ ಸ್ವರ್ಗ ಲೋಕದ ಅಪ್ಸರೆ ನೀನೆಂದ ಕೂಡಲೇ ಸೊರಗುವ ಸೋಳೆ ಆದ ನೀನು. ಸುವರ್ಣ, ನಿನ್ನಿಂದ ದುಡ್ಡೆಲ್ಲ ಹೀರ್ಕೊಂಡು ಸುನೀಲ ಮತ್ತೆ ರಾವಣನ ಮನೇನ ಸಂಹಾರ ಮಾಡದೆ ಈ ಸುನೀಲನ ದಾರಿ. ಯಾರು ಗೊತ್ತಾ? ಇವನ್ ಯಾರು ಗೊತ್ತಾ? ಜಗಮೆಚ್ಚಿದ ಜಗನ್ನಾಥ್. ಹಾವಿಗೆ ಅಲ್ಲಲ್ಲಿ ವಿಷ, ಚೇಳಿಗೆ ಕೊಂಡಿಯಲ್ಲಿ ವಿಷ. ಬಟ್ ಈ ಜಗನ್ನಾಥನಿಗೆ ನರನಾಡಿಯಲ್ಲ ವಿಷ.